ಕಲಬುರಗಿ ಜಿಲ್ಲೆ ಆಫಜಲಪುರ ತಾಲೂಕಿನ ಉಡಚಣ ಗ್ರಾಮ ಪಂಚಾಯಿತಿಯಲ್ಲಿನ ಹಣಕಾಸು ಮಾಹಿತಿ ಮತ್ತು ಕಾಮಗಾರಿ ವಿವರಗಳು ನೀಡಬೇಕು ಹಾಗೂ ಸೂಕ್ತ ತನಿಖೆ ಕೈಗೊಂಡು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎಂದು ಗ್ರಾಮದ ಮುಖಂಡರಾದ ಚನ್ನಪ್ಪ ನಾವಿ ಆಗ್ರಹಿಸಿದರು. ಉಡಚಣ ಗ್ರಾಮದಲ್ಲಿ ತಾಲೂಕಿನ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉಡಚಣ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ನಮ್ಮ ಗ್ರಾಮದಲ್ಲಿ ಯಾವುದೇ ಸರಿಯಾಗಿ ಕಾಮಗಾರಿಯಾಗಿಲ್ಲ, ಮೂಲಭೂತ ಸೌಕರ್ಯಗಳು ಯಾವುದೂ ಕೂಡ ಇಲ್ಲೇ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೂ ಮನವಿ ಪತ್ರ ನೀಡಲಾಗಿದೆ. ಅಧಿಕಾರಿಗಳು ಸ್ಥಳಕ್ಕೆ ಬಂದು ಗಮನ ಹರಿಸಬೇಕು. ಕರ ವಸೂಲಿ ಮಾಡಿರುವ ಲೆಕ್ಕಪತ್ರ ಮತ್ತು ಕಾಮಗಾರಿ ವಿವರ ಹಾಗೂ ಅದಕ್ಕೆ ಬಳಸಿದಂತಹ ಅನುದಾನದ ಪೂರ್ಣ ಮಾಹಿತಿಯ ವರದಿಯನ್ನ ಸಾರ್ವಜನಿಕರ ಸಮ್ಮುಖದಲ್ಲಿ ದೃಢೀಕರಿಸಬೇಕು ಎಂದು ತಾಲೂಕಾ ಪಂಚಾಯಿತಿ ಕಾರ್ಯಾಲಯ ಅಧಿಕಾರಿಗಳಿಗೆ ಆಗ್ರಹಿಸಿದರು. ಅದಲ್ಲದೆ ಈ ನಮ್ಮ ಮನವಿಗೆ ಅತಿ ಬೇಗ ಸ್ಪಂದಿಸಿ ಕಾಮಗಾರಿ ಪರಿಶೀಲನೆ ಮಾಡಿ ಭ್ರಷ್ಟಾಚಾರ ಎಸಗಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. Manjunatha Hadapad, N K S T V four news, Kalaburagi.
ಹತ್ತು ತಿಂಗಳು ಐತ್ರಿ, ಹದಿನೈದು ಆಯ್ತು ಹೋಗಿ. ಹಾ, ಬರ್ಕೊಂಡು ನೋಡಿದ್ರೆ ಮೆಂಬರ್ಗಳಿಗೆ ಹೇಳ್ತೇನೆ, ಬರ್ಲಿ ಯಾರು ಬರ್ತಾರ.
ಒಟ್ಟ ಬಲ್ಪೇ ಇಲ್ರಿ ಸ್ವಲ್ಪ. ನಾವು ಅದ್ರ ಹೋರಾಟ ನಮ್ದು ಓ ಬಲ್ಪ್ ಅದ್ರ ಸಲ ಬಂದಾರ ಅಲ್ಲ, ಅಲ್ಲಿ ಹೋಗಿ ಬಂದ್ವಿ ಪಂಚಾಯತಿ
ಆ ಉದಯ ಸಮಯ ಕತೆ ಹೇಳ್ತಾನೆ ಪಾಪ. ನೋಡ್ರಿ, ನೀವೇ ನೋಡ್ರಿ, ಅವನು ಬಲ್ಬು ಹಚ್ಚೆ ನಾವು ನೋಡಿ ನಾಯಕ ಹೇಳಿದ್ರು ಮತ್ತೆ ನೀವು ಕಾಸ ಬೇಡಿ, ಹತ್ತು ಮಣಿ ಎಂಟಕ್ಕೆ ಬೇಡಿ, ನೀರನ್ನು ಬರುತ್ತೆ ಬಿಡ್ರಿ ಈಗ.
ಸರ, ಉಡಚಣ ಗ್ರಾಮ ಪಂಚಾಯತಿ ಒಳಗ ಈಗ ಇಪ್ಪತ್ತು ಮೂರು ಇಪ್ಪತ್ತು ನಾಲ್ಕು ಇಪ್ಪತ್ತೆರಡು ಸಾಲಿನಲ್ಲಿ ಇವರು ವರ್ಕ್ ಮಾಡಿ ಕ್ರಿಯೋಜನ ಮಾಡಿದ್ದಾರೆ ಸರ್. ಆ ಕ್ರಿಯೋಜನ್ ಇಲ್ಲದೆ ಈ ಸದ ಕ್ರಿಯೋಜನ್ ಕೇಳಿದ್ರ ಕ್ರಿಯೋಜನ್ದಾಗ ಇಲ್ಲಾರ್ದೆ ಹೆಂಗ ಇವ್ರು ವಿಡ್ರಾಲ್ ಮಾಡ್ರ ಸರ್? ಅದು ಒಟ್ಟ ಇಪ್ಪ ಹನ್ನೊಂದು ಲಕ್ಷ ರೂಪಾಯಿ ಅದು ಕ್ರಿಯೋಜನ್ ಇರ್ಬೇಕು ಇವ್ರ ಬಲ್ಲಿ ಪ್ರೆಸೆಂಟ್ ಇದ್ದ ಬಳಕೆ ಅದು ಕೆಲಸ ವಿಡ್ರಾಲ್ ಆಗ್ಲಿಕ್ಕೆ ಸಾಧ್ಯ. ಮಾಡ್ಲಕ್ಕ ಬೇರೆ ಕ್ರಿಯೋಜನ ತಪ್ಪು ಅವು ತಿರ್ಪಾಡಿ ಮಾಡ್ಕೊಂಡು ಬೇರೆ ವರ್ಕಿಗೆ ಮಾಡ್ಯಾರ, ಅದು ಒಪ್ಕೋತೀನಿ. ಅದು ಪ್ರೆಸೆಂಟ್ ಈಗ ಸದ್ಯ ಇವ್ರ ಬಲ್ಲಿ ಇರ್ಬೇಕಲ್ಲ. ಈಗ ಎರಡ್ ದಿನ ಮೂರ್ ದಿನ ಅವಕಾಶ ಹೆಂಗ್ ಸಿಗ್ ಇರ್ತಾರೆ ಸರ್ ಇದು ಕ್ರಿಯೋಜನ್ ಒಳಗ? ಒಂದು ಕೆಲಸ ಒಂದು ಒಂದು ಲಕ್ಷ ರೂಪಾಯಿ ಕೆಲಸ ಇಂಥದ್ದು ಜನರಿಗೆ ತೋರ್ಸಂತ ಕೆಲಸ ಎಂದೂ ಮಾಡಿಲ್ಲ ಸರ್. ಒಬ್ಬ ಸಾರ್ವಜನಿಕರು ನಾವು ಉಡ್ಚಂದಿಂದ ಅಫಜಲ್ಪುರ ಹೋಗೋದು ಬಸ್ ಸ್ಟ್ಯಾಂಡ್ ಕುಂಡ್ರಕ್ ಒಂದು ಕುರ್ಚಿ ಇಲ್ಲ ಸರ್. ಎಲ್ಲಾ ಗ್ರಾಮ ಪಂಚಾಯತಿ ಒಳಗ್ ನೋಡ್ರಿ ಎಲ್ಲಿ ಎಷ್ಟೊಂದು ಎಷ್ಟೆಷ್ಟು ಸೌಲಭ್ಯಗಳವ, ಒಂದರ ಇವ್ರ ಕಣ್ಣಿಗೆ ಕಾಣೋ ಒಂದು ಮಾಡಿಲ್ಲ ಸರ್.
ಈ ಕ್ರಿಯಾ ಯೋಜನೆ ಪ್ರಕಾರ ಇನ್ನೂ ಹಂತ ಹಂತವಾಗಿ
ಹಾ ಹಾ ಹತ್ತು ಲಕ್ಷ ರೂಪಾಯಿ ವಿಡ್ರಾಲ್ ಮಾಡಿರಲ್ರಿ ಸರ್. ವಿಡ್ರಾಲ್ ಮಾಡಿದ್ರೆ ಅದು ಕಾಪಿ ಇರ್ಬೇಕಲ್ಲ ಸರ್. ಹತ್ತು ಲಕ್ಷ ರೂಪಾಯಿ ಇದಾರೆ ಹೆಂಗ್ ಸರ್? ಏನು ಇಲ್ಲ ಹೆಂಗ್ ವಿಡ್ರಾಲ್ ಮಾಡಿದ್ರ ಸರ್? ಅವ್ರು ಡಾಕ್ಯುಮೆಂಟ್ಸ್ ಇಲ್ಲ ಹೆಂಗ್ ವಿಡ್ರಾಲ್ ಮಾಡಿದ್ರು ಸರ?
ಡಾಕ್ಯುಮೆಂಟ್ಸ್ ಇಟ್ಕೊಂಡೆ ಅವ್ರು ಕೆಲಸ ಮಾಡಿಲ್ಲ.
ಇದು ಒಂದ್ ಹತ್ತು ಲಕ್ಷ ರೂಪಾಯಿ ಇಷ್ಟು ವರ್ಕಿಗೆ ಇಲ್ಲಿ ಖರ್ಚು ವಿಡ್ರಾಲ್ ಮಾಡಿ ರೊಕ್ಕ ವಿಡ್ರಾಲ್ ಆಗ್ಯದ.
ಹೆಣ್ಮಕ್ಳು ಎಟ್ಟು ಎಲ್ಲಿ ತನ ಪಂಚಾಯತಿ ತನ ಹೋಗಿ ಬಂದಿದೇವ್ರಿ ನಾವ್. ಇದು ಗೌಡ್ರ ಮನಿಗ್ ಹೋಗಿ ಬಂದಿದೇವ್ರಿ, ಊರಾಗ ಹೋಗಿ ಬಂದಿದೇವ್ರಿ. ಯಾರು ಕೇರ್ ಮಾಡಿಲ್ಲ. ಇದಕ್ಕೆ ನೀವ್ ಹ್ಯಾಂಗ್ ಮಾಡ್ತೀರಿ? ಈಗ ಮಾಡ್ಕೊಡ್ರಿ ಇದು.
ನಮ್ಗ ಅದಿಟ್ ರಸ್ತಾ ಮೋರಿ ಮಾಡ್ಬೇಕು.
ಹಾ, ಮಾಡ್ಕೊಡ್ರಿ ಇದು.
ಈಗೇನ್ ಪಿ ಡಿ ಒ ಹೇಳಿರಿ ನೀವು?
ಹ್ಞೂ ರೀ.
ಹೇಳಿದೇವ್ರಿ.
ಎಲ್ಲ
ಆ ಬಿಡಿ ಇದ್ರಿ ಅವ.
ಏನಂದ್ರ ಪಿ ಡಿ ಈಗ ಪಿ ಡಿ ಒ ಏನಂದಾರ ನಿಮಗ?
ಮಾಡ್ಕೊಡ್ತೀನಿ ಅಂದ್ರಿ ಅವ್ರು. ಅವ್ರಿಗ ಇಲ್ಲಿ ಬರೋಣ, ಅಲ್ಲಿ ಒಳಗ್ ಕರ್ಕೊಂಡ್ ಹೋಗೋದು, ಅವ್ರಿಗೆ ಏನ್ ತಲೆ ತುಂಬೋದು, ಹಚ್ಬಿಟ್ ಬಿಡೋದು.
ಅವ್ರ ಗಪ್ಪಾಗಿ ಹೋಗೋದು.
ನಾಳೆ ಬಂದಾರ ಇಲ್ಲಿ ಪಿ ಡಿ ಒ ನೀವು ಹೇಳಬೇಕು.
ಇಲ್ಲ.
ಇಲ್ಲ, ಬಂದಿಲ್ಲ ಅವ್ರು ಒಟ್ಟ.
ಎಲ್ಲ ಹೇಳ್ರಿ.
ಹಾ, ನಮ್ಮ ಹೊಳೆ ಬಂದ್.
ಕೇರ್ ತಗೊಂಡಿಲ್ರಿ ಅವ್ರು.
ಕೆಲಸನೇ ಮಾಡಿಲ್ಲ.
ತೋಲಾರ ಗುಡಿ ಹಚ್ಚಿಲ್ಲ, ನೀರ್ ಬಿಟ್ಟಾರ ಅಲ್ಲಿ ಜಿದ್ದ ಜಿದ್ದಿಗೆ.
ನೀರ್.
ಬೇರೆ ಮುಗಿಲ್ ದಮ್ ಇಡ್ರಿ.
ಮತ್ ಮತ್ ಬೇರೆ ನೀರಿನ ವ್ಯವಸ್ಥೆ ಆದ್ರ ನಿಮ್ಮಲ್ಲಿ?
ಏನಿಲ್ಲ ನೋಡ್ರಿ ಈಗ ರೀ, ಅಲ್ಲಿ ಶೆಲ್ವಂತ ಗುಡ್ಬಲ್ಲಿ ನಮ್ ದೇವಸ್ಥಾನ ಗುಡ್ಬಲ್ಲಿ ರಿಗ್ ಹಾಕಿದ್ರಿ, ಆದ್ರ ಬೋರ್ ಕಿತ್ಕೊಂಡ್ ಹೋಗ್ಯಾರತ್ರಿ ಅದ್ರದ್ದು ಮೋಟರ್.
ಈಗ ನೀವ್ ಹೆಂಗ್ ಮಾಡ್ಲತ್ತೀರಿ ನೀರಿನ?
ಈ ನೀರಿನ ಅಲ್ಲಿ ಇಲ್ಲಿ ತಿರ್ಗಾಡ್ ತರ್ಲಕತ್ತಿದೇವ್ರಿ.
ಅಟಲ್ ಬಡಿ.
ಏನ್ ಮಾಡೋದ್ರಿ ಈಗ?
ಊರಾಗೇನ ನಳ ಅದ್ ಬರಲ್ರಿ?
ಬರ್ತಾರಿ, ಒಂದ್ ಬರ್ತಾವ ಬರಲ್ರಿ. ಹೊಳಿ ನೀರಿನ ಕಲೆಕ್ಷನ್ ಕೊಟ್ಟಾರಿ.
ಕುಡಿಯೋ ನೀರಿಂದ ಹೆಂಗ್ ಮಾಡ್ತೀರಿ?
ಕುಡಿಯೋ ನೀರಿಂದ ಹಾಕೊಂಡು ರೊಕ್ಕ ಕೊಡ್ತಾರ್ತಾರ ಫಿಲ್ಟರ್ ನೀರ.